ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. 2024ರ ಮೊದಲ ದಿನ ಅಂದರೆ ಸೋಮವಾರ ನಮಗೆ ಹೊಸ ವರ್ಷ ಆರಂಭ ಆಗುತ್ತೆ. ಹಾಗಾಗಿ ಆ ದಿನ ನಾವು ಈ ಒಂದು ವಸ್ತುವನ್ನು ಗುಪ್ತವಾಗಿ ದಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ದಾನ ಮಾಡೋದ್ರಿಂದ ನಿಮಗೆ ವರ್ಷ ಪೂರ್ತಿ ಹಣದ ಕೊರತೆನೇ ಇರಲ್ಲ ಸ್ನೇಹಿತರೆ. ಇಷ್ಟು ದಿನ ಏನು ಕಷ್ಟಪಟ್ಟಿದ್ರಿ ಅಂದರೆ 2023ರಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಹಣಕ್ಕಾಗ್ಬೋದು, ಮನೇಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರಾಗಲಿ, ಅಥವಾ ನಾನೇನೋ ಕೆಲಸಕ್ಕೆ ಆರಂಭ ಮಾಡಿದ್ದೀನಿ ನನಗೆ ಅದು ಅರ್ಧಕ್ಕೆ ನಿಂತಿದೆ ಅನ್ನೋದಾಗಲಿ, ಮಕ್ಕಳ ವಿಚಾರದಲ್ಲಾಗಲಿ, ಮನೆ ಕಟ್ಟೋ ವಿಚಾರದಲ್ಲಾಗಲಿ, ಅಥವಾ ಆರೋಗ್ಯದ ವಿಚಾರದಲ್ಲಾಗಲಿ, ಯಾವುದೇ ಒಂದು ವಿಷಯದ ಬಗ್ಗೆನೂ ನಿಮಗೆ ಅಸಮಾಧಾನ ಇತ್ತು ಅಥವಾ ಬೇಜಾರಿತ್ತು, ಈ ವರ್ಷ ನನಗೆ ಆಗಲಿಲ್ಲ ಅನ್ನೋರು ಮೊದಲನೇ ದಿನ ಈ ರೀತಿಯಾಗಿ 2024ರ ಮೊದಲನೇ ದಿನ ನೀವು ಗುಪ್ತವಾಗಿ ಇದನ್ನು ದಾನ ಮಾಡೋದ್ರಿಂದ 2024ರ ವರ್ಷ ಪೂರ್ತಿ ನೀವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದು ನೀವು ಕೋಟ್ಯಾಧಿಪತಿಗಳಾಗ್ಬೋದು.
ಆ ವಸ್ತು
ವಸ್ತು ಯಾವುದು, ಯಾವ ಸಮಯದಲ್ಲಿ ನಾವು ದಾನ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಬೇಕು ಅಂದರೆ ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಅದು ಏನಂದರೆ ಮನೆಯಲ್ಲಿ ಧೂಳು, ದುಮ್ಮು, ಜೇಡರ ಬಲೆ ಕಟ್ಟದೇ ಇರೋ ಥರ ನೋಡ್ಕೊಬೇಕಾಗತ್ತೆ. ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಕಸ ಗುಡಿಸಿ ಆ ಕಸವನ್ನು ಮೊದಲು ನಾವು ಮನೆಯಿಂದ ಆಚೆ ಹಾಕಬೇಕಾಗತ್ತೆ. ಇನ್ನು ಮನೆಯಲ್ಲಿ ಅನಾವಶ್ಯಕ ವಸ್ತುಗಳನ್ನು ಜಾಸ್ತಿ ಇಟ್ಕೊಂಡಿರ್ತಾರೆ. ಅದು ಮುರಿದಿದ್ರೂ ಪರವಾಗಿಲ್ಲ, ಆ ಥರದ ವಸ್ತುಗಳನ್ನು ಮನೇಲಿ ಇಟ್ಕೊಂಡಿರ್ತಾರೆ. ಈಗ ಹರಿದಿರೋ ಬಟ್ಟೆ ಹಾಕ್ಬೋದು, ಅಥವಾ ಮುರಿದಿರೋ ಯಾವುದೋ ಒಂದು ಚೇರ್ ಹಾಕ್ಬೋದು, ಒಡೆದಿರೋ ಗ್ಲಾಸ್ ಹಾಕ್ಬೋದು. ಈ ರೀತಿಯಾದ ಅಂದರೆ ಈಗ ಒಣಗೋಗಿರೋ ಹೂವು ಹಾಕ್ಬೋದು, ಎಲೆ ಹಾಕ್ಬೋದು, ಈ ರೀತಿಯಾಗಿ ಎಲ್ಲ ಇಟ್ಕೊಂಡಿರ್ತಾರೆ. ಇವೆಲ್ಲ ನಮ್ಮ ಮನೆಗೆ ನೆಗೆಟಿವ್ ಎನರ್ಜಿಯನ್ನು ತಂದುಕೊಡುತ್ತೆ. ಹಾಗಾಗಿ ಮೊದಲು ನೀವು ಈ ವಸ್ತುಗಳನ್ನೆಲ್ಲ ತೆಗೆದು ಮನೆಯಿಂದ ಆಚೆ ಹಾಕಿ. ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ, ಮನೆಯಲ್ಲಿ ಪ್ರತಿದಿನವೂ ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಚೋದಾಗಲಿ, ಅಥವಾ ಯಾವುದೋ ಒಂದು ಮಂತ್ರ ಹಾಕಿ ಆಡಿಯೋ ಕೇಳೋದಾಗಲಿ ಈ ರೀತಿಯಾಗಿ ಮಾಡೋದು, ಅಥವಾ ನಿಮಗೆ ಮಂತ್ರ ಹೇಳಕ್ಕೆ ಬಂತು ಅಂದರೆ ಮಂತ್ರ ಉಚ್ಚಾರಣೆ ಮಾಡೋದಾಗಲಿ, ಅಥವಾ ಆಡಿಯೋದಲ್ಲಿ ಕೇಳೋದಾಗಲಿ ಈ ರೀತಿ ಕೂಡ ಮಾಡ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ಮನೇಲಿ ಜೋರು ಜೋರು ಗಲಾಟೆ ಮಾಡೋದಾಗಲಿ, ಜೋರಾಗಿ ಮಾತಾಡೋದಾಗಲಿ ಈ ರೀತಿಯಾಗೆಲ್ಲ ಮಾಡಬಾರ್ದು. ಮನೆಯಲ್ಲಿ ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡೋದು, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು ಈ ರೀತಿಯಾಗಿ ಕೂಡ ಮಾಡಬಾರ್ದು. ಇನ್ನು ಹೊಸ ವರ್ಷದ ದಿನ ನಾವು ಯಾವ ವಸ್ತುವನ್ನು ದಾನ ಮಾಡಿದ್ರೆ ನಮಗೆ ಅದೃಷ್ಟ ಬರುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಹೇಳ್ತಾ ಇರ್ತಾರೆ, ಅವ್ರು ನೋಡಿ ಚೆನ್ನಾಗಿದ್ದಾರೆ, ಅವ್ರಿಗೆ ಅದೃಷ್ಟ ಇದೆ, ಇವ್ರು ಚೆನ್ನಾಗಿದ್ದಾರೆ, ಇವ್ರಿಗೆ ಅದೃಷ್ಟ ಇದೆ, ಆದರೆ ನನಗೆ ಮಾತ್ರ ಯಾಕೆ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಇಷ್ಟು ವರ್ಷ ಏನು ಮಾಡಿದ್ರೋ ಗೊತ್ತಿಲ್ಲ, ಆದರೆ ಈ ವರ್ಷ ದಿನ ನೀವು ಅಂದರೆ 2024ರ ಮೊದಲ ದಿನ ಈ ಒಂದು ವಸ್ತುವನ್ನು ನೀವು ಗುಪ್ತವಾಗಿ ದಾನ ಮಾಡಿ ನೋಡಿ, ವರ್ಷ ಪೂರ್ತಿ ನಿಮಗೆ ಹಣದ ಹೊಳೆನೇ ಹರಿಯುತ್ತೆ ಸ್ನೇಹಿತರೆ. ನಿಮಗೆ ಯಾವುದೇ ಚಿಂತೆ ಕೂಡ ಇರಬಾರ್ದು, ಈ ರೀತಿಯಾಗಿ ಕೂಡ ಆಗುತ್ತೆ. ಒಂದು ಸರಿ ನೀವು ಈ ಒಂದು ವರ್ಷದಲ್ಲಿ ಈ ಸಾರಿ ಟ್ರೈ ಮಾಡಿ ನೋಡಿ, ಪ್ರತಿ ವರ್ಷ ನೀವು ಇದೇ ಕೆಲಸವನ್ನು ಮಾಡ್ತೀರಾ. ಈಗ ಆ ವಸ್ತು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪೊರಕೆ. ಈ ಪೊರಕೆನ ಯಾವಾಗ ತೊಗೊಂಬರ್ಬೇಕು, ಎಷ್ಟು ಪೊರಕೆನ ನೀವು ದಾನ ಕೊಡಬೇಕು ಅಂದರೆ, ಇದು 3 ಪೊರಕೆನ ನೀವು ಭಾನುವಾರನೇ ತೊಗೊಂಬಂದು ಇಟ್ಕೊಬೇಕಾಗತ್ತೆ. ಯಾಕೆ ಅಂದರೆ ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ಭಾನುವಾರ ನೀವು 3 ಪೊರಕೆ, ಈ ಥರದ್ದೇ ಪೊರಕೆ ಅಂತ ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾವ ಪೊರಕೆ ಆಗುತ್ತೋ ಆ ಪೊರಕೆನ 3 ತೊಗೊಂಬರ್ಬೇಕು. ತುಂಬ ಕಾಸ್ಟ್ಲಿನೇ ಬೇಕಾ, ಕಡಿಮೆ ರೇಟ್ ಬೇಕಾ, ಆ ಥರ ಇಲ್ಲ. ನಿಮ್ಮ ಶಕ್ತಾನುಸಾರ ನಿಮಗೆ ಎಂಥ ಪೊರಕೆ ಸಿಗುತ್ತೋ ಅಂಥ ಪೊರಕೆನ 3 ಪೊರಕೆನ ತೊಗೊಂಬರ್ಬೋದು. ಬೇರೆ ಬೇರೆ ಪೊರಕೆನ, ಒಂದೇ ಪೊರಕೆನ ಆ ಥರದ್ದೆಲ್ಲ ಏನೂ ಇಲ್ಲ. ನಿಮ್ಗೆ ಯಾವುದಾಗುತ್ತೋ ಅದು 3 ಪೊರಕೆನ ತೊಗೊಂಬನ್ನಿ ನೀವು. ಅಂದರೆ ಭಾನುವಾರ ನೀವು ತೊಗೊಂಬಂದು ಇಟ್ಕೊಬೇಕಾಗತ್ತೆ. ವಾರದ ದಿನ ನೀವು ಬೆಳಗ್ಗೆನೆ, ಅಂದರೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಬೆಳಗ್ಗೆನೆ ನೀವು 6 ಗಂಟೆ ಒಳಗಡೆ ಯಾವುದಾದ್ರೂ ಒಂದು ದೇವಸ್ಥಾನ, ಇದೇ ದೇವಸ್ಥಾನ ಅಂತ ಇಲ್ಲ, ಯಾವುದೇ ದೇವಸ್ಥಾನ ಆಗ್ಬೋದು, ಆ ದೇವಸ್ಥಾನದ ಆವರಣದ ಒಳಗಡೆ ನೀವು ಇಡಬೇಕಾಗತ್ತೆ. ಅಂದರೆ ದೇವಸ್ಥಾನದ ಒಳಗಡೆ ಇಡೋಕ್ಕೆ ಹೋಗಬೇಡಿ, ಆ ಕಾಂಪೌಂಡ್ ಇರುತ್ತಲ್ಲ ದೇವಸ್ಥಾನದ ಕಾಂಪೌಂಡ್ ಒಳಗಡೆ, ಆ ಒಳಗಡೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟಿದ್ದನ್ನು ನೀವು ಯಾರೂ ನೋಡಬಾರ್ದು. ಗುಪ್ತವಾಗಿ ತೊಗೊಂಡೋಗಿ ನೀವು 3 ಪರಕೆಗಳನ್ನು ದೇವಸ್ಥಾನದ ಆವರಣದಲ್ಲಿ ಇಟ್ಟು ಬರಬೇಕಾಗತ್ತೆ. ಈ ರೀತಿಯಾಗಿ ಇಡೋದನ್ನು ಕೂಡ ನೀವು ಯಾರ ಹತ್ರನೂ ಹೇಳಲೂಬಾರ್ದು. ನೀವು ಪರಕೆ ಹಿಡ್ತಾ ಇರೋದು ಯಾರೂ ನೋಡಲೂಬಾರ್ದು. ಈ ರೀತಿಯಾಗಿ ನೀವು 6 ಗಂಟೆ ಒಳಗಡೆ ನೀವು ಈ ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ಈ ಪೊರಕೆ ಇಟ್ಟಿದ್ದೀನಿ, ಯಾರಾದರೂ ತೊಗೊಂಡ್ರಾ ಅಥವಾ ದೇವಸ್ಥಾನದವ್ರು ತೊಗೊಂಡ್ರಾ, ಯಾರು ಯೂಸ್ ಮಾಡ್ತಾವ್ರೆ ಅದನ್ನೆಲ್ಲ ನೀವು ನೋಡೋಕ್ಕೆ ಹೋಗಬೇಡಿ. ಮತ್ತು ನೀವು ಪೊರಕೆ ಎಲ್ಲಿಟ್ಟಿದ್ದೀನಿ ಅಂತಲೂ ನೋಡೋಕ್ಕೆ ಹೋಗಬೇಡಿ. ನೀವು ಆದ ಪರಿಹಾರವನ್ನು ನೀವು ವರ್ಷಕ್ಕೆ ಒಂದು ಬಾರಿ ಮಾಡಿದ್ರೆ ಸಾಕು, ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ, ಲಕ್ ಅನ್ನೋದು ನಿಮ್ಮ ಹಿಂದೆಯೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬೇಡಿ. ತುಂಬ ಸಿಂಪಲ್ ರೆಮಿಡಿ ಇದೆ. 3 ಪೊರಕೆ ಯಾರು ಬೇಕಾದರೂ ತೊಗೊಂಬರ್ಬೋದಲ್ವ. ಹಾಗಾಗಿ ಭಾನುವಾರ ತೊಗೊಂಬಂದು ಸೋಮವಾರ ಬೆಳಗ್ಗೆನೇ ನೀವು 6 ಗಂಟೆ ಒಳಗಡೆ ಗುಪ್ತವಾಗಿ ಯಾವುದಾದ್ರೂ ದೇವಸ್ಥಾನ, ಇದೇ ದೇವಸ್ಥಾನ ಅಂತ ಏನಿಲ್ಲ, ನಿಮ್ಮನೆ ಹತ್ತಿರ ಇರೋದು ಯಾವುದೇ ಒಂದು ದೇವಸ್ಥಾನ ಆಗ್ಬೋದು, ಆ ದೇವಸ್ಥಾನದ ಆವರಣದೊಳಗಡೆ ನೀವು ಈ 3 ಪೊರಕೆಯನ್ನು ಗುಪ್ತವಾಗಿ ಇಟ್ಟು ಬನ್ನಿ. ಇದೇ ಜಾಗದಲ್ಲಿ ಇಡಬೇಕು ಅಂತಲೂ ಇಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಲಕ್ ಅನ್ನೋದು ಬರುತ್ತೆ, ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ ಸ್ನೇಹಿತರೆ. 2024ರ ವರ್ಷ ಪೂರ್ತಿ ಎಲ್ಲರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಲಿ. ಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲಿ ನೆಲೆಸಲಿ, ಎಲ್ಲರಿಗೂ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.